ಇಲ್ಲ, ಅಂದರೆ ನನಗೆ ಲವ್ ಸ್ಟೋರಿ ಬಗ್ಗೆ ಡೆಫಿನೆಟ್ಲಿ ಗೊತ್ತಿಲ್ಲ. ಅವರು ಸೋನಲ್ ಮೇಡಮ್ದು ಮತ್ತು ತರುಣ್ ಸರ್ದು. ಬಟ್ darshan ಸರ್ಗೆ ಮದುವೆ ವಿಚಾರ ತಿಳಿಸಿದಾಗ ಎರಡು ಕುಟುಂಬ ಮಧ್ಯದಲ್ಲಿ ಅವ್ರಿಗೆ ಗೊತ್ತಿತ್ತು. ಅವರು ಅರೆಸ್ಟ್ ಆಗೋ ಮುಂಚೆಗೇ ಮದುವೆ ಫಿಕ್ಸ್ ಆಗಿದ್ದು darshan ಸರ್ ಗೊತ್ತಿತ್ತು. ಅದಾದ ನಂತರ ಡೇಟ್ ಹಾಕಿರಲಿಲ್ಲ. ಬಟ್ ಡೇಟ್ ಹಾಕೊಂಡಾಗ ಮದುವೆ ಮಾಡ್ಕೋಬೇಕಾ ಬೇಡ ಅನ್ನೋ ಟೈಮಲ್ಲಿ darshan ಸಾರೇ ಹೇಳಿರೋದು, ಅವು ಪ್ರಶಸ್ತವಾದಂಥ ದಿನ, ಯಾಕೆ ಒಳ್ಳೆ ದಿನ ಅದು, ಮುಂದುವರಿರಿ ಅಂತ ಹೇಳಿದ್ದಾರೆ. ಮುದ್ದಾದ ಜೋಡಿ, ಓಕೆ, ನಮ್ಮ ತರುಣ್ ಸರ್ ಆಗ್ಬೋದು, ಸೋನಲ್ ಮೇಡಮ್, ಎರಡು ನಿಷ್ಕಲ್ಮಶವಾದಂಥ ಹೃದಯಗಳು, ಓಕೆನಾ. ಯಾವತ್ತೂ ಒಂದು ಪ್ರೀತಿ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಆ ಎರಡು ಹೃದಯಗಳು ನಿಷ್ಕಲ್ಮಶವಾಗಿರಬೇಕು. ಆವಾಗ ಅನುಗ್ರಹ ಆಗುತ್ತೆ ನಿಮಗೆ, ದೈವ ಅನುಗ್ರಹ ಅಂತ ಹೇಳ್ತಾರೆ. ಯಾವ ಜಾತಕನೂ ಯಾವ ಶಾಸ್ತ್ರನೂ ಸುಧಾ ಆ ಟೈಮ್ಗೆ ನಿಮಗೆ ಹೊಂದಾಣಿಕೆ ಬರಲ್ಲ. ಬಟ್ ಎರಡು ಮನ್ಸುಗಳು ಚೆನ್ನಾಗಿದ್ದಾಗ ಸಕ್ಸಸ್ಫುಲ್ ಜೋಡಿಗಳಾಗ್ತವೆ. ಹಂಗೆ ನಾನು ನೋಡ್ದಂಗೆ ನಾನು ಸೋನಲ್ ಮೇಡಮು ವೆರಿ ಒಂದು ಒಳ್ಳೆ ಸೋಲ್ ಅವ್ರದ್ದು, ತರುಣ್ ಸರ್ದು ಅಷ್ಟೇ, ದೈವ ಭಕ್ತರು. ಅವರಾಯ್ತು, ಅವ್ರ ಕೆಲಸ ಆಯಿತು, ತನ್ನ ಸಹಪಾಠಿಗಳಿಗೆ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನೇ ಇದ್ರು ಅವ್ರ ಕೈಲಾದಂಥದ್ದು, ಸಿನಿಮಾ ಆಗಲಿ ಏನೇ ಆಗಲಿ, ವೆಲ್ ವಿಷರ್ಸ್. ಸೊ ಎರಡು ಕಪ್ಪಲ್ ಒಂದಾಗ್ತಾ ಇದ್ದಾರೆ ಅಂತ ಹೇಳಿದಾಗ 11ನೇ ತಾರೀಕು ನಮಗೆಲ್ಲ ಒಂದು ಸಂಭ್ರಮದ ದಿನ. ನಮ್ಮ ಮನಸ್ಸಲ್ಲಿ ಏನೇ ನೋವಿದ್ರು ಸೊ ಸೈಡ್ಗಿಟ್ಟು ಅವತ್ತು ನಾವು ಅವ್ರ ಜೊತೆ ನಗ್ನಗ್ತಾ ಇರ್ತೀವಿ. ಒಬ್ಬ ಸಹಪಾಠಿಯಾಗಿ, ಒಬ್ಬ ಸ್ನೇಹಿತನಾಗಿ ಜೊತೆ ಇದ್ದು ಒಂದು ಸಕ್ಸಸ್ ಆಗಲಿ. ಯಾಕಂದರೆ ಹೀರೋಗಳು ಹೀರೋಯಿನ್ಸ್ ಮದುವೆ ಆಗೋದು, ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು ಓಕೆ. ಒಬ್ಬ ನಿರ್ದೇಶಕ ಒಂದು, ಈಗ ನನಗೆ ಉಮಾಪತಿ ಸರ್ ನಾನು ಕಾರ್ ಕೊಟ್ಟಾಗ ಭಾಳ ಖುಷಿ ಆಯ್ತು ನನಗೆ. Because ಒಬ್ಬ ನಿರ್ದೇಶಕ ಕಾರ್, ನನಗೆ ಅವ್ರು ಕಾರ್ ತಗೊಳ್ಳೋ ಕೆಪಾಸಿಟಿ ಇರಲಿಲ್ಲ. ಅವ್ರು ಕಾರ್ ಕೊಟ್ಟಾಗ ತುಂಬ ವ್ಯಾಲ್ಯೂ ಅದು. ತಗೊಳ್ಳೋ ಸಂಬಳಕ್ಕಿಂತ ಕೊಡೋ ಬಹುಮಾನಕ್ಕೇ ಹುಡುಗರಿಗೆ ಬೆಲೆ ಜಾಸ್ತಿ ಅಂತ. ಹಂಗೆ ನೋಡಿ, ಮೊನ್ನೆ darshan ಸರ್ ಕಾರ್ ಕೊಡಿಸಿದ್ರು ನಮ್ಮ ಮಾಸ್ತಿ ಅವ್ರಿಗೆ, ಜಡೇಶ್ ಅವ್ರಿಗೆ, ಭಾಳ ಖುಷಿ ಆಯಿತು. ಅವ್ರ ಹತ್ರ ಕಾರ್ಸ್ ಇರಲಿ ಇಲ್ಲದೇ ಇರಲಿ, ಒಬ್ಬ ಮನೆ ತೊಗೊಂಡಿದ್ದೀನಿ ಅಂತ ಹೇಳಿದಾಗ ನಾನು ಟಿ ಕೆ ದಯಾನಂದ ಒಬ್ಬ ರೈಟ್ರು, ಅವ್ರ ಮನೆ ತೊಗೊಂಡಿದ್ದೀನಿ ಸರ್, ಮನೆ ಒಂದು ಮನೆ ಮಾಡಿದೆ ಅಂತ ಗೃಹ ಪ್ರವೇಶಕ್ಕೆ ಹೋದಾಗ ಖುಷಿ ಆಗುತ್ತೆ. ಒಬ್ಬ ನಿರ್ದೇಶಕ ಮದುವೆ ಆದಾಗ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಟೆಕ್ನಿಷಿಯನ್ಸ್ಗಳಂದರೆ kannada ಇಂಡಸ್ಟ್ರಿಲಿ ಹೆಣ್ಗಳೇ ಕೊಡೋದು ಕಷ್ಟ ಇದೆ ಇವತ್ತು, ಓಕೆನಾ. ಯಾಕೆ ನೋಡೋದು ವರಮಾನ ಕರೆಕ್ಟಾಗಿರಲ್ಲ, ತಿಂಗಳು ತಿಂಗಳು ಸಂಬಳಗಳಿರಲ್ಲ ನಮಗೆ. ನಾವು ಒಂದು ಸಿನಿಮಾ ಬಂದಾಗ ಇಷ್ಟು ಅಂತ ಪೇಮೆಂಟ್ ಇರುತ್ತೆ. ಈ ಸಿನಿಮಾ ಅಂದರೆ ನೆಗೆಟಿವ್ ಬೇಗ ಹೋಗುತ್ತೆ. ಯಾಕಂದ್ರೆ ಗಾಜಿನ ಮನೇಲಿ ಇರ್ತೀವಿ ನಾವು, ಬದುಕಿ ಗಾಜಿನ ಮನೆ ಥರ, ಕಲ್ಲು ಹೆಸರು ಸೌಂಡ್ ಆಗುತ್ತೆ, ಬೇರೆಯವ್ರದ್ದು ಹಂಗಲ್ವಲ್ಲ. ಇಲ್ಲೇನೋ ಡೈವರ್ಸ್ ಆದರೆ ಒಂದು ಸೌಂಡ್ ಆಗುತ್ತೆ. ಈಗ ಸಿನಿಮಾದವರು ಬೇರೆ ದಿನಕ್ಕೆ 50-60 ಡೈವರ್ಸ್ ಆಗ್ತಾ ಇರುತ್ತೆ, ಅದು ಯಾವುದು ಸೌಂಡ್ ಆಗಲ್ಲ. ಇದೆಲ್ಲ ನೋಡ್ಬಿಟ್ಟು ಸಿನಿಮಾದವ್ರು ಬೇಡಪ್ಪ ಅನ್ನೋ ಒಂದು ಟೆಕ್ನಿಷಿಯನ್ಸ್ಗೆ, ಎಕ್ಸ್ಪೆಷಲಿ ಟೆಕ್ನಿಷಿಯನ್ಗೆ, ನಮ್ಮ kannada ಇಂಡಸ್ಟ್ರಿ ಟೆಕ್ನಿಷಿಯನ್ಸ್ಗೆ ಹೆಣ್ಣು ಕೊಡೋದು ಭಾಳ ರೇರು, ಓಕೆನಾ. ಸೊ ಅದರಲ್ಲೂ ಒಂದು ಬ್ಯೂಟಿಫುಲ್ ಕಪಲ್ಸ್ ಒಂದಾಗಿದ್ದಾರೆ. ಆ ಭಗವಂತನ ರಾಯರ ಆಶೀರ್ವಾದ, ಬಾಬನ ಆಶೀರ್ವಾದ ಸದಾಕಾಲ ತರುಣ್ ಸರ್ ಮೇಲೆ, ಸೋನಲ್ ಮೇಡಮ್ ಇರಲಿ, ಮೇಲೆ ಇರಲಿ ಅಂತ ಹೇಳಿ ಬಯಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.